ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮಾಹಿತಿ. ನಮ್ಮ ದೇಶದ ಸಂವಿಧಾನದ ಮೌಲ್ಯಗಳನ್ನು ಹೊಸ ತಲೆಮಾರಿಗೆ ತಲುಪಿಸುವ ಉದ್ದೇಶದಿಂದ ಸಂವಿಧಾನ ಮೌಲ್ಯಗಳ ಕುರಿತಾದ ಬರವಣಿಗೆ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಾಗಾರ ಒಟ್ಟು 2 ತಿಂಗಳ ಕಾಲ ಇರುತ್ತೆಂಬ ಮಾಹಿತಿಯನ್ನು ಇಲ್ಲಿ ಪ್ರಕಟಿಸಿದ್ದಾರೆ. ಸಂವಿಧಾನದ ಮೌಲ್ಯಗಳನ್ನು ಹೊಸ ತಲೆಮಾರಿಗೆ ಸರಳವಾಗಿ ಅರ್ಥ ಮಾಡಿಸುವ ಸಲುವಾಗಿ ಸಣ್ಣ ಕತೆ, ಮಕ್ಕಳ ಕತೆ, ಕವಿತೆ ಮತ್ತು ಲಲಿತ ಪ್ರಬಂಧ ಪ್ರಕಾರಗಳಲ್ಲಿ ಬರಹಗಳನ್ನು ಕೂಡ ಈ ಆಹ್ವಾನಿಸಿದ್ದಾರೆ. ಈಗ 2 ತಿಂಗಳಲ್ಲಿ ಮೊದಲ ತಿಂಗಳು ಮತ್ತು ಕೊನೆಯ ಎರಡನೇ ತಿಂಗಳಂತ ಬೇರೆ ಭಿನ್ನವಾಗಿ ಇಲ್ಲಿ ವಿಂಗಡಣೆ ಮಾಡ್ಕೊಂಡಿದ್ದಾರೆ. ಯಾರೆಲ್ಲ ಅರ್ಹತೆಯನ್ನು ಹೊಂದಿದ್ದೀರಿ ಅವರು ಈ ಶಿಬಿರಕ್ಕೆ ಅಥವಾ ಕಾರ್ಯಾಗಾರಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಇಮೇಲ್ ID ಕೂಡ ಇರುತ್ತೆ ಇಲ್ಲಿ. ಹೆಚ್ಚುವರಿ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆಯನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಸಂಪರ್ಕ ಮಾಡಿ ನೀವು ಮಾಹಿತಿಯನ್ನು ಪಡಿಬಹುದು. ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ ಯಾವತ್ತಂತಂದರೆ ಜೂನ್ 15 ಆಗಿರುತ್ತೆ. ಅದರೊಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಿ. ಇದು ಉಪಯುಕ್ತ ಮಾಹಿತಿ. ಪ್ರತಿಯೊಬ್ಬ ಯುವ ಜನತೆ ಸಂವಿಧಾನದ ಬಗ್ಗೆ ತಿಳ್ಕೊಳ್ಬೇಕಾದ ಅನಿವಾರ್ಯತೆ ಕಾರಣಕ್ಕೆ.